Shreevari Kannada ಚಾನಲ್ಗೆ ಸ್ವಾಗತ. ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಮ್ಯಾಮ್ ಲಘು ಗುರುನ ಯಾವ ರೀತಿಯಾಗಿ ಹಾಕೋದು, ಒಂದೊಂದು ಸತಿ ಬರುತ್ತೆ, ಒಂದೊಂದು ಸತಿ ಬರಲ್ಲ, ಹಾಕೋಕ್ಕಾಗಲ್ಲ, ಲಘು ಬಂದರೆ ಗುರು ಬರುತ್ತೆ, ಗುರು ಬಂದರೆ ಲಘು ಬರುತ್ತೆ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಫಸ್ಟು ನಾವು ಯಾವ ರೀತಿಯಾಗಿ ಲಘು ಗುರುನ ಹಾಕಬೇಕು ಅಂತ ಫಸ್ಟು ತಿಳ್ಕೊಂಡ್ಬಿಡೋಣ. ಯಾವುದ್ಯಾವುದಕ್ಕೆ ಲಘು ಹಾಕಬೇಕು, ಯಾವುದಕ್ಕೆ ಗುರು ಹಾಕಬೇಕು ಅಂತ ತಿಳ್ಕೊಳ್ಳೋಣ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದೇ ರೀತಿಯಾಗಿ ವಿಡಿಯೋನ ಹಾಕ್ತಾ ಇರ್ತೀನಿ, ಓಕೆನಾ? ಲಘು ಗುರು ಹಾಕುವ ವಿಧಾನ. ಇದು ಸಿಂಬಲ್ ಲಘು, ಇದು ಗುರು ಅಲ್ವಾ? ಮೊದಲನೇದಾಗಿ ಲಘು ನೋಡೋಣ, ಯಾವಾಗ ನಾವು ಲಘು ಹಾಕ್ತೀವಿ ಅಂತ. ಹ್ರಸ್ವ ಸ್ವರಗಳು ಮತ್ತು ಹ್ರಸ್ವ ಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳೆಲ್ಲವೂ ಲಘುವೆನಿಸುವವು. ಹ್ರಸ್ವ ಸ್ವರ ಅಂದರೆ ಗೊತ್ತೇ ಇದೆ. ಅ, ಇ, ಉ, ರು, ಎ, ಉ, ಆರು ಹ್ರಸ್ವ ಸ್ವರಗಳು. ಆ ಹ್ರಸ್ವ ಸ್ವರಗಳಿಗೆ ನಾವು ಲಘುನ ಹಾಕ್ತಾಯಿದ್ದೀವಿ, ಆಯಿತಾ? ಒಂದು ಹ್ರಸ್ವ ಸ್ವರಗಳಿಂದ ಗುಣಿತಾಕ್ಷರ ಕೂಡಿಸಿದರೆ ಆವಾಗ ನಾವು ಸಹ ಲಘುನ ಹಾಕ್ತೀವಿ. ನೋಡಿ, ಹ್ರಸ್ವ ಸ್ವರಕ್ಕೆ ನಾವು ಗುಣಿತಾಕ್ಷರವನ್ನು ಕೂಡಿಸಿದ್ರೆ ಈ ಥರ ಬರುತ್ತೆ ನೋಡಿ. ಕ ಪ್ಲಸ್ ಅ ಕ, ಕ ಪ್ಲಸ್ ಇ ಖಿ, ಕ ಪ್ಲಸ್ ಉ ಕು, ಕ ಪ್ಲಸ್ ರು ಕೃ, ಕ ಪ್ಲಸ್ ಎ ಕೆ. ಅದೇ ರೀತಿಯಾಗಿ ನೋಡ್ತಾ ಇದ್ದೀರಲ್ವ? ಯಾವಾಗಲೂ ಅಷ್ಟೇ, ಯಾವಾಗ ಗುರು ಹಾಕಬೇಕು, ಯಾವಾಗ ಲಘು ಹಾಕಬೇಕಂದ್ರೆ ನಿಮಗೆ ಫಸ್ಟು ಗೊತ್ತಿರಬೇಕೆಂದರೆ ಎಲ್ಲ ಹ್ರಸ್ವ ಸ್ವರಗಳಿಗೆ ನಾವು ಹ್ರಸ್ವ ಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳಿಗೆ ನಾವು ಲಘುನ ಹಾಕಬೇಕು. ಅರ್ಥ ಆಯ್ತಲ್ವಾ? ಎಲ್ಲೆಲ್ಲಿ ನೀವು ಹ್ರಸ್ವ ಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳನ್ನು ನೋಡ್ತೀರಲ್ವ, ನಿಮಗೆ ಈ ಆರು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇವುಗಳಿಗೆ ನೀವು ಗುಣಿತಾಕ್ಷರ ಇದೆಯಲ್ವಾ, ಕ ಪ್ಲಸ್ ಅ, ಕ ಪ್ಲಸ್ ಇ, ಅದನ್ನು ಕೂಡಿಸಿ ಕೂಡಿಸಿ ಈ ಥರ ಎಲ್ಲೆಲ್ಲಿ ಬರುತ್ತೆ, ಕ ಅಂತಲ್ಲ, ಕ ಚ ಟ ತ ಪ ಯಾವುದಾಗಿ ವ್ಯಂಜನ ಯಾವುದಾದ್ರೂ ಆಗಿರ್ಬೋದು, ಕಾಯಿಂದ ಳವರೆಗೆ ಯಾವುದೇ ಆಗಿರಲಿ, ಅದು ಅ ಇಂದ ಓ ಆರು ಹ್ರಸ್ವ ಸ್ವರಗಳಿಂದ ಕೂಡಿರಬೇಕು, ಆಯಿತಾ? ನೆಕ್ಸ್ಟ್ ಅದೇ ರೀತಿಯಾಗಿ ನಾವು ಯಾವಾಗ ಗುರುನ ಹಾಕಬೇಕು ನೋಡಿ. ದೀರ್ಘ ಸ್ವರ, ದೀರ್ಘ ಸ್ವರದಿಂದ ಕೂಡಿದ ಗುಣಿತಾಕ್ಷರಗಳು. ದೀರ್ಘ ಸ್ವರ, ಫಸ್ಟು ದೀರ್ಘ ಸ್ವರ ಯಾವುದು ಅಂತ ನೀವು ನೆನ್ಪಿಟ್ಕೋಬೇಕು. ಆ, ಇ, ಉ, ಎ, I, O, ಔ, ಇದು ಏಳು ಏನಿದೆ ದೀರ್ಘ ಸ್ವರ. ಆ ಸ್ವರಗಳಿಗೆ ನೀವು ಗುಣಿತಾಕ್ಷರಗಳನ್ನು ಕೂಡಿಸಿದಾಗ ಏನಾಗುತ್ತೆ? ಕ ಪ್ಲಸ್ ಕಾ, ಕ ಪ್ಲಸ್ ಇ, ಕ ಪ್ಲಸ್ ಉ ಗೊತ್ತಾಗುತ್ತಲ್ವ? ಅವುಗಳಿಗೆ ನೀವು ದೀರ್ಘ ಸ್ವರಗಳ ಕೂಡಿಸ್ಬಿಟ್ಟು ಎಲ್ಲೆಲ್ಲಿ ದೀರ್ಘ ಸ್ವರಗಳು ಬರುತ್ತೆ ಅಲ್ಲಿ ನಾವು ಗುರುನ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ಗುರುನ ಇನ್ನೊಂದು ಸತಿ ಎಲ್ಲಿ ಹಾಕ್ಬೋದು ಅಂದರೆ ಅನುಸ್ವರ ವಿಸರ್ಗಗಳಿಂದ ಕೂಡಿದ ಅಕ್ಷರ. ಅನುಸ್ವರ ಅಂ ವಿಸರ್ಗ ಅಹ. ಅನುಸ್ವರ ವಿಸರ್ಗಗಳನ್ನು ನಾವು ಗುಣಿತಾಕ್ಷರಕ್ಕೆ ಕೂಡಿಸಿದಾಗ ಯಾವ ರೀತಿಯಾಗಿ ಬರುತ್ತೆ? ಅಂ, ತಂ, ಅದೇ ಅಹ, ತಹ, ತಂ, ಸಹ. ಅಂದರೆ ಇವೆರಡು ಎಲ್ಲಿ ಬರುತ್ತೆ ಅನುಸ್ವರ ವಿಸರ್ಗ, ಆವಾಗ ನಾವು ಗುರುನ ಹಾಕಬೇಕು. ಫಸ್ಟ್ ಒನ್ ದೀರ್ಘ ಸ್ವರ ಬಂದಾಗ ಪ್ಲಸ್ ಗುಣಿತಾಕ್ಷರನ ಕೂಡಿಸಿದಾಗ, ಹ್ರಸ್ವಸ್ವರ ಮತ್ತು ಅನುಸ್ವರ ಬಂದಾಗ ನಾವು ಗುರುನ ಹಾಕ್ತೀವಿ. ಅದೇ ರೀತಿಯಾಗಿ ಒತ್ತಕ್ಷರ ಹಿಂದಿನ ಅಕ್ಷರಗಳು ಗುರುವಾಗುವುದಕ್ಕೆ ನೋಡಿ, ಒತ್ತಕ್ಷರ ಕಲ್ಲು, ಒತ್ತಕ್ಷರದ ಹಿಂದಿನ ಪದ ಏನಾಗಿದೆ? ಗುರು ಆಗಿದೆ. ಮಣ್ಣು ಒತ್ತಕ್ಷರದ ಹಿಂದಿನ ಪದ, ಒತ್ತಕ್ಷರದ ಹಿಂದಿನ ಪದ ನಿಲ್ಲು, ಮೆತ್ತಗೆ, ಒತ್ತಕ್ಷರ ಹಿಂದಿನ ಪದ. ಮೂರಾಯ್ತಲ್ವಾ? ಮೂರು ರೂಲ್ಸ್ ಆಯಿತು. ನೆಕ್ಸ್ಟು ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಲಘುವಾಗುವುದಕ್ಕೆ. ಕಲ್, ಇಲ್ಲಿ ಎಲ್ಲೆಲ್ಲಿ ಹಾಫ್ ಹಾಫ್ ಬರುತ್ತಲ್ವ ವ್ಯಂಜನ, ಅಂದರೆ ಇದಕ್ಕೆ ಸ್ವರಗಳು ಕೂಡಿರಲ್ಲ, ಓಕೆನಾ? ಇವುಗಳಿಗೆ ಸ್ವರಗಳು ಕೂಡಿರಲ್ಲ ಇದಕ್ಕೆ. ಅಂಥದ್ದನ್ನು ನಾವು ಏನು ಮಾಡ್ತೀವಿ, ಎರಡು ಸೇರಿಸ್ಬಿಟ್ಟು ನಾವು ಗುರುನ ತೊಗೊತೀವಿ. ನನಗೆ ಸ್ವಲ್ಪ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರು, ಏನಂದರೆ ಮ್ಯಾಮ್ ಸ್ವಲ್ಪ ಅದಕ್ಕೆ ನಾವು ಗುರು ಇದ್ರೂ ಲಘು ಹಾಕ್ತೀವಲ್ಲ ಅಂತ. ಅದು ಯಾವಾಗ ಅಂದರೆ ಈ ಷಟ್ಪದಿ, 6 ಷಟ್ಪದಿ ಇದೆ. ಯಾವುದ್ಯಾವುದು? ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಇತ್ಯಾದಿ 6 ಜಾತಿಯ ಷಟ್ಪದಿಯಲ್ಲಿ ಬರುವ ಮೂರನೇ ಮತ್ತು ಆರನೇ ಸಾಲಿನ ಕೊನೆಯಲ್ಲಿ ಅಕ್ಷರ ಲಘುವಾಗಿದ್ದರೆ ನಾವು ಗುರು ಹಾಕಬೇಕು. ಅರ್ಥ ಆಯ್ತಾ? ಈ ಒಂದು 6 ಷಟ್ಪದಿ ಇದೆಯಲ್ವ, ಆ 6 ಷಟ್ಪದಿ ಅದರಲ್ಲಿ ಮೂರನೆಯ ಸಾಲು ಥರ್ಡ್ ಮತ್ತು ಸಿಕ್ಸ್ತ್ ಅದೇನಿದೆ ಎಂಡಲ್ಲಿ ನಮಗೆ ಎಕ್ಸಾಂಪಲ್ ಎಂಡಲ್ಲಿ ದೀರ್ಘಸ್ವರ ಕಾ ಇರುತ್ತೆ. ಕಾಗೆ ನಾವು ಏನಾಗಬೇಕು? ಗುರು ಹಾಕಬೇಕಾಗುತ್ತೆ. ಬಟ್ ನಾವಲ್ಲಿ ಲಘು ಹಾಕ್ತೀವಿ ಅಲ್ವಾ? ಅವರೇ ಹೇಳಿದ್ದಾರೆ ಈ 6 ಷಟ್ಪದಿ ಏನಿದೆ ಅದರ ಒಂದು ಎಂಡಲ್ಲಿ ಲಘು ಬಂದರೂ ಸಹ ನಾವು ಏನು ಮಾಡಬೇಕು? ಗುರುನ ಹಾಕಬೇಕು. ನಾವು ಅಲ್ಲಿ ಏನು ಹಾಕಬೇಕು? ಗುರು ಬಂದರೆ ಓಕೆ, ನೋ ಪ್ರಾಬ್ಲಮ್. ಗುರು ಬಂದರೆ ಗುರು ಹಾಕಿ, ಇಲ್ಲಾಂದರೆ ಗುರು ಬಂದಿಲ್ಲ ಅಂದರೆ ನಾವು ಅಲ್ಲಿ ಏನು ಹಾಕಬೇಕಾಗುತ್ತೆ? ಸಾರಿ, ಗುರು ಬಂದರೆ ನಾವೇನು ಹಾಕ್ಬೇಕು? ಬಿಟ್ಬಿಡಬೇಕು ಅದನ್ನು. ಗುರು ಇದಲ್ವ, ಗುರುನ ಬಿಟ್ಬಿಡಬೇಕು. ಓಕೆನಾ? ಇದೇ ರೀತಿಯಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ನಿಮಗೆ ಬೇಕಾದ ವೀಡಿಯೋಗಳನ್ನು ನಾನು ಮಾಡಿ ಹಾಕ್ತಾಯಿದ್ದೀನಿ. ಧನ್ಯವಾದಗಳು.